ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಕೋಲ್ಕತ್ತಾದಲ್ಲಿ ಇವಾಗ ದುರ್ಗಾ ಪೂಜಾ ನಡೀತಾ ಇದೆ. ಸೊ ಅದ್ರದ್ದು ಜೋರು ಅಂದರೆ ತುಂಬ ಜೋರು ಹಬ್ಬ ಅಂತ ಇಲ್ಲಿ. ಅದೊಂದು ತುಂಬ ಗ್ರ್ಯಾಂಡಾಗಿ ಒಂದು ಸೆಲೆಬ್ರೇಷನ್ ಮಾಡೋ ಅಂಥ ಹಬ್ಬ ಅಂತೆ. ಯಾಕಂದರೆ ನಾವು ಈಗ ಮೈಸೂರಲ್ಲೆಲ್ಲ ಯಾವ ಥರ ದಸರಾ ಎಲ್ಲ ನೋಡೋಕೆ ಹೋಗ್ತೀವಿ, ಅದೇ ಥರ ಇಲ್ಲಿ ದುರ್ಗಾ ಮೂರ್ತಿನ ಕೂರಿಸಿ ಪೂಜೆ ಮಾಡ್ತಾರೆ. ಎಲ್ಲ ಕಡೆಯೂ ಪ್ರತಿಯೊಂದು ಬೀದಿಲಿನೂ ಒಂದು ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು ಎಲ್ಲ ಕೂರಿಸ್ತಾರೆ. ಎಲ್ಲಿ ಇಡೀ ದೇಶದಾದ್ಯಂತ ಯಾವ್ಯಾವುದು ಫೇಮಸ್ ಆಗಿರುವಂಥ ದೇವಸ್ಥಾನ ಆಗಿರ್ಬೋದು ಅಥವಾ ಬೇರೆ ಬೇರೆ ಏನೇನು ಪ್ಲೇಸಸ್ ಇದೆ ಅದ್ರದ್ದು ಒಂದೊಂದು ಪೆಂಡಲ್ ಮಾಡಿ ಅದು ಯಾವ ಥರ ಇದೆ ಆ ಥರದ್ದು ಒಂದೊಂದು ಪೆಂಡಲ್ ಮಾಡಿಬಿಟ್ಟು ದುರ್ಗಾ ಮಾತೆನ ಕೂರಿಸ್ತಾರಂತೆ. ಸೊ ನಾವು ಫಸ್ಟ್ ಟೈಮು ಇದನ್ನು ನೋಡೋಕೆ ಹೋಗಿದ್ದು. ಇಲ್ಲಿನ ಇವಾಗ ರೆಡಿ ಮಾಡ್ತಾಯಿದ್ರು. ಇದನ್ನೆಲ್ಲ ಪೂರ್ತಿ ಬಿದಿರಿನಿಂದ ಕಟ್ಟಿರೋದು, ಚಿಕ್ಕದು ಬಿದಿರು ಬರುತ್ತಲ್ಲ, ಬಿದಿರು ಕಡ್ಡಿಯಿಂದ ಕಟ್ಟಿರೋ ಅಂಥದ್ದು. ಸುತ್ತ ಏನೆಲ್ಲ ನೋಡ್ತಾ ಇದ್ದೀರ ಇದೆಲ್ಲ ಕಬ್ಬಿಣದಿಂದ ಮಾಡಿರೋ ಅಂಥದ್ದು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಪೂರ್ತಿ ಎಲ್ಲ ಬಿದಿರು ಕಡ್ಡಿಯಿಂದ ಮಾಡಿರೋ ಅಂಥದ್ದು. ಸೊ ಅದು ಅಷ್ಟು ನೀಟಾಗಿ ಕಾಣಿಸ್ತಾ ಇದೆಯಲ್ವ ನನಗೆ ಗೊತ್ತಿಲ್ಲ. ನಾನು ಸ್ಟಾರ್ಟಿಂಗು ನೋಡೋಕೆ ಹೋದಾಗ ಏನು ಅಂದ್ಕೊಂಡೆ, ನಾನು ಸೋಗೆ ಗರಿಲಿ ಮಾಡಿದ್ದಾರೆ ಅಂತ ಅಂದ್ಕೊಂಡೆ. ನಾವು ತೆಂಗಿನ ಮರದ ಬರುತ್ತಲ್ಲ ಗರಿ, ಅದರಲ್ಲಿ ಮಾಡಿದ್ದಾರೆ ಅಂದ್ಕೊಂಡೆ. ಹತ್ರದಿಂದ ನೋಡಿದ ಮೇಲೇ ಗೊತ್ತಾಗಿದ್ದು ಇದು ಬಿದಿರಿನಿಂದ ಮಾಡಿರೋದು ಅಂತ. ಸೊ ಇದೇ ಥರ ಪ್ರತಿಯೊಂದು ಏರಿಯಾದಲ್ಲೂ ಒಂದೊಂದು ಥರ ಏನೇನೋ ಒಂದು ಡಿಸೈನ್ ಡಿಸೈನ್ ಮಾಡಿಬಿಟ್ಟು ಪೆಂಡಲೆಲ್ಲ ಹಾಕ್ಬಿಟ್ಟು ದುರ್ಗಾದೇವಿನ ಕೂರಿಸಿರ್ತಾರೆ. ಇದನ್ನು ಸ್ಟಾರ್ಟಿಂಗು. ಸೊ ನೀವು ಎಂಟ್ರೆನ್ಸ್ ನೋಡ್ತಿರ್ಬೋದು ಇವಾಗ ನಾವಿಲ್ಲಿ ಬಂದಿದ್ದಂಥದ್ದು. ಇದನ್ನು ಅಷ್ಟೇ ಪೂರ್ತಿ ಎಲ್ಲ ಬಿದಿರು ಕಡ್ಡಿಯಿಂದ ಮಾಡಿರೋದು. ಸೊ ತುಂಬ ಚೆನ್ನಾಗಿ ಡಿಸೈನ್ ಮಾಡ್ತಾರೆ. ಅವ್ರಿಗೆ ಯಾವ ಥರ ಅಷ್ಟು ಮೈಂಡ್ ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ ನಿಜವಾಗ್ಲೂ. ಅಷ್ಟು ಚೆನ್ನಾಗಿ ಡಿಸೈನ್ ಡಿಸೈನಾಗೆಲ್ಲ ಪೆಂಡಲ್ ಮಾಡಿ ಅದರಲ್ಲಿ ದುರ್ಗಾ ಮೂರ್ತಿನ ಕೂರಿಸಿ ಒಂದು ಮೂರು ದಿನ, ಐದು ದಿನ, ಒಂಬತ್ತು ದಿನ ಅವರು ಎಷ್ಟೆಷ್ಟು ಬೇಗ ಪೆಂಡಲ್ ಆಗುತ್ತೆ ಅಷ್ಟಷ್ಟು ಬೇಗ ಅವರು ಕೂರಿಸಿ ಪೂಜೆ ಮಾಡಿ ಹತ್ತನೇ ದಿನಕ್ಕೆ ಇದು ಏನು ಹಬ್ಬ ಇರುತ್ತೆ ಅದು ಮುಗಿಯುತ್ತೆ. ಎಲ್ಲ ಕಡೆಯಿಂದನೂ ಬರ್ತಾರಂತೆ ನೋಡಲಿಕ್ಕೆ, ಅಷ್ಟು ತುಂಬ ಗ್ರ್ಯಾಂಡಾಗಿ ನಡೆಯುತ್ತಂತೆ. ರೋಡಲ್ಲೆಲ್ಲ ತುಂಬ ಲೈಟಿಂಗ್ಸ್ ಎಲ್ಲ ಬಿಟ್ಟಿರ್ತಾರೆ ಎಲ್ಲ ಕಡೆಯೂ, ಮನೆಗಳಿಗೂ ಕೂಡ ಲೈಟಿಂಗ್ಸ್ ಹಾಕಿರ್ತಾರೆ. ನನಗಿದನ್ನೆಲ್ಲ ನೋಡಿದಾಗ ನನಗೆ ಊರ ಕಡೆ ನಡೆಯುವಂಥ ಜಾತ್ರೆಗಳೆಲ್ಲ ನೆನಪಾಯಿತು. ಸೊ ಇವಾಗ ನೋಡ್ತಿದ್ದೀರಲ್ಲ, ಇದೇ ಥರ ಮೂರ್ತಿಗಳನ್ನ ತಗೊಂಡೋಗಿ ಪೆಂಡಲಲ್ಲಿ ಕೂರಿಸಿ ಸೊ ಪೂಜೆ ಮಾಡೋದು ಆ ಥರ ಎಲ್ಲ ಇರುತ್ತೆ. ಮತ್ತು ಇದನ್ನು ನೋಡಲಿಕ್ಕೆ ತುಂಬ ಜನ, ಅಂದರೆ ಯಾವ ಥರ ಅಂತಂದರೆ ಒಂದು ಪೆಂಡಲ್ಗೆ ವಿಸಿಟ್ ಕೊಡೋಕ್ಕೆ ಮೂರರಿಂದ ನಾಲ್ಕು ಅವರು ಕ್ಯೂ ಸಿಸ್ಟಮ್ ನಿಂತ್ಕೋಬೇಕಂತ, ಅಷ್ಟು ಲೈನ್ಸ್ ಇರುತ್ತಂತೆ, ಅಷ್ಟು ಜನ ಬರ್ತಾರಂತೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ದುರ್ಗಾ ಮೂರ್ತಿ. ಒಂದೊಂದು ಹತ್ರ ಒಂದೊಂದು ಕೂರಿಸಿರ್ತಾರೆ, ಒಂದೊಂದು ಹತ್ರ ಮೂರು ಕೂರಿಸಿರ್ತಾರೆ, ಇನ್ನೊಂದು ಹತ್ರ ಒಂಬತ್ತು, ಐದು ಈ ಥರ ಎಲ್ಲ ಕೂರಿಸಿರ್ತಾರಂತೆ. ಇನ್ನು ಪ್ರತಿದಿನವೂ ಇದು ಮುಗಿಯೋವರೆಗೂ ನಾನು ಯಾವ್ಯಾವ ಒಂದೊಂದು ಪ್ಲೇಸ್ನ ನೋಡೋಕೆ ಹೋಗ್ತೀನಿ. ಅದೆಲ್ಲದನ್ನು ವಿಡಿಯೋ ಮಾಡ್ಕೊಂಡು ಬಂದು ನನ್ನೊಂದು ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ ನೀವೂ ಕೂಡ ಹೇಗಿತ್ತು ಅಂತ ನನಗೆ ಸಪೋರ್ಟ್ ಮಾಡಿ. ಯಾಕಂದರೆ ನೆಕ್ಸ್ಟ್ ಅಂತೂ ನಾವು ಬರೋಕ್ಕಾಗಲ್ಲ, ಇಲ್ಲಿದ್ದಾಗ ಇದನ್ನೆಲ್ಲ ನೋಡಿ ಎಂಜಾಯ್ ಮಾಡಬೇಕು. ಸೊ ಇವತ್ತು ಮಂಗಳವಾರ ನಾನು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ ತುಂಬ ದಿನ ಆಗಾಯಿತು, ಒಂದು ನಾಲ್ಕೈದು ದಿನ ಆಯಿತು ಇದು ನೋಡ್ಕೊಂಡು ಬಂದು. ಸೊ ನೆನ್ನೆನೂ ಕೂಡ ಒಂದು ಹತ್ರ ಹೋಗಿದ್ವಿ, ಅದಂತೂ ತುಂಬ ಅದ್ಭುತವಾಗಿದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ನಾವು ಊರ ಕಡೆ ಎಲ್ಲ ಜಾತ್ರೆಗೆ ಹೋದಾಗ ಅಲ್ಲೆಲ್ಲ ಶಾಪಿಂಗ್ ಮಾಡ್ತೀವಲ್ಲ, ಆ ಥರ ಫೀಲ್ ಬಂತು. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೂ. ನಾವು ಅದೊಂದು ಪೆಂಡಲ್ ನೋಡಿಕೊಂಡು ನೆಕ್ಸ್ಟು ಇಲ್ಲಿ ಕಾಲಿಘಾಟ್ ಅಂತ ಒಂದಿದೆ, ಅಲ್ಲಿ ಕೂರಿಸಿರ್ತಾರೆ, ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿರ್ತಾರಂತೆ. ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಟ್ರಾಫಿಕ್ ನೋಡಿ ತುಂಬ ಅಂದರೆ ತುಂಬ ಭಯ ಆಗೋಯಿತು, ಅಷ್ಟು ಟ್ರಾಫಿಕ್ ಇತ್ತು. ಸೊ ಯಾಕಂದರೆ ಇಲ್ಲಿ ರೋಡ್ಗಳೂ ಕೂಡ ಚೆನ್ನಾಗಿಲ್ಲ, ಮಧ್ಯದಲ್ಲೆಲ್ಲ ಗುಂಡಿಗಳಿರೋದ್ರಿಂದ ರೋಡ್ ಅಷ್ಟು ಚೆನ್ನಾಗಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲೇ ನಿಯರಲ್ಲಿ ಇನ್ನೊಂದಿತ್ತು, ಅಲ್ಲಿ ನೋಡ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ಮಮತಾ ಬ್ಯಾನರ್ಜಿ ಅಂತ ಏನು ಹೇಳ್ತೀವಿ ಅವರು ಬಂದಿದ್ರಂತೆ. ಸೊ ಹಾಗಾಗಿ ಬಿಡೋಕೆ ಇನ್ನೂ ಮೂರರಿಂದ ನಾಲ್ಕು ಅವರ್ ಆಗುತ್ತೆ ಅಂದರು. ಅಷ್ಟೊತ್ತವರೆಗೂ ಅಲ್ಲಿ ನಿಂತ್ಕೊಳ್ಳೋರು ಯಾರು ಅಂದ್ಬಿಟ್ಟು ಒಂದು ಪಿಜ್ಜಾ ತೊಗೊಂಡು ತಿಂದ್ಬಿಟ್ಟು ಅಲ್ಲಿಂದ ಮತ್ತೆ ಬೇರೆ ಕಡೆ ಎಲ್ಲಾದರೂ ಕೂರಿಸಿದ್ರೆ ನೋಡೋಣ ಅಂತ ಹೊರಟ್ವಿ. ರಾತ್ರಿ ಪೂರ ಓಪನ್ ಇರುತ್ತಂತೆ, ಇಲ್ಲಿ ಅಂಗಡಿಗಳಾಗಿರ್ಬೋದು ಅಥವಾ ಜನಸಂಖ್ಯೆ ಆಗಿರ್ಬೋದು, ಏನೂ ಕಡಿಮೆ ಆಗಲ್ವಂತೆ. ಬೆಳಗ್ಗೆಯಿಂದ ನೈಟ್ ಫುಲ್ಲು, ಅಂದರೆ ಒಂಬತ್ತು ದಿನ ಪೂರ್ತಿ ಜನ ಓಡಾಡ್ತಾನೆ ಇರ್ತಾರಂತೆ. ಜನ ಪೆಂಡಲ್ಗಳು ನೋಡೋಕೆ ಹೋಗೋದು, ಪೂಜೆ ಮಾಡ್ಸೋಕೆ ಹೋಗೋದು, ಇದೇ ಥರ ಶಾಪಿಂಗ್ ಮಾಡೋಕೆ ಹೋಗೋದು ಎಲ್ಲ ನಡೀತಾ ಇರುತ್ತಂತೆ. ಸೊ ಒಂಬತ್ತು ದಿನ ಅವರಿಗೆ ಏನಂದರೆ ನಮಗೆ ಯಾವ ಥರ ಹಬ್ಬಗಳು ಬಂದಾಗ ಖುಷಿ ಅನಿಸುತ್ತೆ, ಇಲ್ಲೂ ಅದೇ ಥರ ಅದೊಂದು ದುರ್ಗಾದೇವಿ ಕೂರಿಸ್ಬಿಟ್ಟು ಒಂದು ಹಬ್ಬ ಆಚರಣೆ ಮಾಡೋದು. ಸೊ ಇದು ನ್ಯೂ ಮಾರ್ಕೆಟಲ್ಲಿ ಕೂರಿಸಿರೋ ಅಂಥದ್ದು. ಇದು ಈ ಥರ ಹಾಕಿದ್ದಾರೆ ಪೆಂಡಲ್ಲು, ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಜನ ಶಾಪಿಂಗ್ ಬಂದಿರೋದು. ನಾನು ಸುಮಾರು ಒಂದು ಮೂರು ನಾಲ್ಕು ಡ್ರೆಸ್ಗಳು ತೊಗೊಂಡೆ, ಸ್ವಲ್ಪ ಏನೇನೋ ತೊಗೋಬೇಕಿತ್ತು ಎಲ್ಲ ತೊಗೊಂಡು ಶಾಪಿಂಗ್ ಮಾಡ್ಕೊಂಡ್ವಿ. ನಾನು ಮತ್ತು ಶಿವು ಅವರು, ನಮಗೆ ಬಾಡಿಗೆ ಕೊಟ್ಟಿದ್ರಲ್ಲ ಓನರು, ಅವರು ಎಲ್ಲ ಬಂದಿದ್ವಿ. ಎಷ್ಟು ಜನ ಇದ್ದಾರೆ ಅಂತಂದರೆ ಅಲ್ಲಿ ಓಡಾಡೋಕ್ಕೂ ಕೂಡ ಆಗಲ್ಲ, ಅಷ್ಟು ಜನ ಇರೋದು. ಯಾಕಂದರೆ ತುಂಬ ಅಂದರೆ ತುಂಬ ಜನ ಬರ್ತಾರೆ. ಶಾಪಿಂಗ್ ಮಾಡೋಕೆ ಅಲ್ಲಿ ಏನು ಬೇಕು ಏನು ಬೇಡ ಎಲ್ಲ ಸಿಗುತ್ತೆ. ಈವನ್ ಮೊಬೈಲಿಂದನೂ ನೀವು ಇದೇ ವಿಡಿಯೋದಲ್ಲಿ ನೋಡ್ಬೋದು, ನಾನು ಪ್ರತಿಯೊಂದೂ ಹಾಕಿದ್ದೀನಿ. ಐಫೋನ್ ಆಗಿರ್ಬೋದು, ಒಪ್ಪೋ ಸೆಟ್ಟು, ವಿವೋ, ಪ್ರತಿಯೊಂದು ಮೊಬೈಲು ಕೂಡ ಸೆಕೆಂಡ್ ಅಲ್ಲಿ ಸಿಗುತ್ತೆ. ಸೆಕೆಂಡ್ ಹ್ಯಾಂಡು ಏನೋ ನನಗೂ ಗೊತ್ತಿಲ್ಲ, ಬಟ್ ಎಲ್ಲದೂ ಸಿಗುತ್ತೆ. ಇದೇ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ, ನೀವು ನೋಡ್ಬೋದು. ಇದು ನ್ಯೂ ಮಾರ್ಕೆಟಲ್ಲಿ ಕೂರಿಸಿರುವಂಥ ದುರ್ಗಾದೇವಿ ಮೂರ್ತಿ. ಇಲ್ಲಿ ಒಂಬತ್ತು ಅವತಾರ ಅಂತ ನಾವೇನು ಹೇಳ್ತೀವಿ ಆ ಥರ ಒಂಬತ್ತು ಅವತಾರದ್ದು ಕೂರಿಸಿದ್ದಾರೆ. ಸೊ ಇದೊಂದು ಡೆಕೋರೇಷನ್ ಆಗಿರ್ಬೋದು, ಆ ಪೆಂಡಲಿಂದು ಡಿಸೈನ್ ಆಗಿರ್ಬೋದು, ನೋಡಿದ್ರೆ ನಿಜವಾಗ್ಲೂ ಆಶ್ಚರ್ಯ ಅನಿಸುತ್ತೆ. ವಿಡಿಯೋಗಿಂತ ರಿಯಲಾಗಿ ನೋಡಿದಾಗ ಮನಸ್ಸಿಗೆ ಆಗುವಂಥ ಫೀಲೇ ಬೇರೆ. ತುಂಬ ಚೆನ್ನಾಗಿತ್ತು. ಆ ಒಂದು ನಾಲ್ಕೈದು ಅವರು ನಮಗೆ ಟೈಮ್ ಹೇಗೆ ಹೋಗುತ್ತೋ ಅನ್ನೋದೇ ಗೊತ್ತಾಗಲಿಲ್ಲ. ಮತ್ತು ಅಷ್ಟು ಸೆಕೆಯಲ್ಲಿ ನಾವು ಅಷ್ಟು ದೂರ ಎಲ್ಲ ಓಡಾಡಿಕೊಂಡು ಗಾಡೀಲಿ ಅಷ್ಟು ಜನಗಳ ನಡುವೆ ಸುತ್ಕೊಂಡು ಬಂದಿದ್ದೀವಿ ಅಂದರೆ ನನಗೆ ನಿಜವಾಗ್ಲೂ ನಂಬೋಕ್ಕಾಗಲಿಲ್ಲ, ಅಷ್ಟು ಆಶ್ಚರ್ಯ ಆಗೋಯ್ತು. ಅಷ್ಟು ಸೆಕೆ ಮಾತ್ರ ನಿಜವಾಗ್ಲೂ ಆಚೆ ಹೋಗೋಕ್ಕಾಗಲ್ಲ, ಅಷ್ಟು ಸೆಕೆ ಇದೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ದುರ್ಗಾ ಮೂರ್ತಿ. ಕೆಲವೊಬ್ಬೊಬ್ಬರು ನೀರಿಗೆ ಬಿಡ್ತಾರಂತೆ, ಕೆಲವೊಬ್ಬೊಬ್ಬರು ಹಾಗೆ ಇಡ್ತಾರಂತೆ. ಅದು ನನಗೆ ಅಷ್ಟು ಗೊತ್ತಿಲ್ಲ, ಕೇಳಬೇಕು, ನಮ್ಮ ಓನರ್ ಅಕ್ಕನ ಹತ್ರ ಕೇಳಿ ತಿಳ್ಕೊಬೇಕು. ಸೊ ಅಲ್ಲಿ ನೋಡಿಕೊಂಡು ಬಂದ್ವಿ. ಅದಾದಮೇಲೆ ಬ್ಯಾಗ್ಗಳು ನೋಡೋಣ ಅಂತ ನೋಡ್ತಾ ಇದ್ದೆ. ಯಾವ್ದಾರ ತಗೊಳ್ಳಿ ತ್ರೀ ಹಂಡ್ರೆಡ್ ರುಪೀಸು. ನನಗೆ ದೊಡ್ಡ ಬ್ಯಾಗ್ ಏನೋ ತ್ರೀ ಹಂಡ್ರೆಡ್ ರುಪೀಸ್ಗೆ ವರ್ತ್ ಅನ್ನಿಸ್ತು, ಆದರೆ ಚಿಕ್ಕ ಬ್ಯಾಗಿಗೂ ತ್ರೀ ಹಂಡ್ರೆಡ್ ರುಪೀಸ್ ಕೊಡಬೇಕಲ್ಲ ಅಂತ ಬೇಜಾರಾಗ್ತಿತ್ತು. ಆದರೆ ಏನೂ ಮಾಡೋಂಗಿಲ್ಲ, ನನಗೆ ಯಾಕೋ ಡಿಸೈನು ಇಷ್ಟ ಅನ್ನಿಸ್ತು, ಹಾಗಾಗಿ ಒಂದು ಬ್ಯಾಗ್ ತೊಗೊಂಡೆ. ಇದೆಲ್ಲ ಲೆಹಂಗಾ ಪೀಸ್ಗಳು ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಯಾರಿಗಾದ್ರೂ ಬೇಕಾದರೆ ಹೇಳಿ, ನನಗೇನು ಎಕ್ಸ್ಟ್ರಾ ಅಮೌಂಟ್ ಕೊಡಬೇಡಿ, ಅದು ಏನು ಪ್ರೈಸ್ ಇರುತ್ತೆ ಅದನ್ನು ಕೊಡಿ, ಆದರೆ ಡೆಲಿವರಿ ಚಾರ್ಜಸ್ ಮಾತ್ರ ನಿಮ್ಮದೇ ಇರುತ್ತೆ. ನಾನು ಖಂಡಿತವಾಗ್ಲೂ ಕೊರಿಯರ್ ಮಾಡ್ತೀನಿ, ಇಲ್ಲಾಂದರೆ ಬೆಂಗಳೂರಿಗೆ ತೊಗೊಂಡು ಬಂದು ಅಲ್ಲಿಂದ ಬೇಕಾದರೆ ಕೊರಿಯರ್ ಮಾಡ್ತೀನಿ. ಸೊ ಯಾರಿಗಾದ್ರೂ ಬೇಕಾದರೆ ಕಮೆಂಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಲೆಹಂಗಾಗಳು. ನಾನಂತೂ ಅದೆಲ್ಲ ಏನು ಹಾಕ್ಕೊಳ್ಳಲ್ಲ, ಅಷ್ಟು ಗ್ರ್ಯಾಂಡು ಡ್ರೆಸ್ಗಳೆಲ್ಲ ಮನೇಲಿರೋ ಅಂಥ ಕ್ರಾಪ್ ಟಾಪ್ಗಳು, ಲ ಲೆಹಂಗಾಗಳು ಅದನ್ನೇ ಹಾಕ್ಕೊಂಡಿಲ್ಲ, ಎಲ್ಲ ಮೂಲೆಯಲ್ಲಿ ಇಟ್ಟೀನಿ. ನೀವು ತಗೊಂಡೋಗಿ ಏನು ಮಾಡಲಿ? ಸೊ ಸುಮ್ಮನೆ ಆಸೆ ಪಡೋದಷ್ಟೇ ಹೆಣ್ಮಕ್ಳಿಗೆ. ದಿನ ಕಳೀತಾ ಕಳೀತಾ ಯಾವುದ್ರ ಮೇಲೂ ಇಂಟ್ರೆಸ್ಟ್ ಬರೋಲ್ಲ. ಇದೆಲ್ಲ ಜುವೆಲ್ರಿ ಸೆಟ್ಗಳು ಇಲ್ಲಿ ತುಂಬ ವೇರ್ ಮಾಡ್ತಾರೆ ಈ ಥರದ್ದೆಲ್ಲ. ನಮ್ಮ ಕಡೆ ಥರ ಮಂಗಲಸೂತ್ರ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಹಾಕ್ಕೊಳ್ಳಲ್ಲ, ಎಲ್ಲ ಖಾಲಿ ಕೊರಳಲ್ಲೇ ಇರೋದು. ಕಾಲಿಗೆ ಕಾಲುಂಗುರ ಹಾಕೋದನ್ನೇ ಇಲ್ಲಿ ಕಡಿಮೆ. ಇಲ್ಲಿ ಎಲ್ಲ ಫ್ಯಾನ್ಸಿ ಡ್ರೆಸ್ಸು, ಫ್ಯಾನ್ಸಿ ಕ ಜುವೆಲ್ಸ್ ಹಾಕ್ಕೊಳ್ಳೋದು ಜಾಸ್ತಿ. ಇದೆಲ್ಲ ಕೈನಿಂದ ಮಾಡಿರೋವಂಥ ಚಪ್ಪಲ್ಗಳು. ಪುಟ್ಟ ಪುಟ್ಟ ಚಪ್ಪಲಿ ನೋಡಿ ನಂಗೆ ನಿಜ ಆಶ್ಚರ್ಯ ಆಯಿತು, ಎಷ್ಟು ಚಂದ ಮಾಡಿದ್ದಾರೆ ಅಂತ, ಅಷ್ಟು ಕ್ಯೂಟ್ ಕ್ಯೂಟಾಗಿತ್ತು. ಸೊ ಇವಾಗ ನಾವು ಅಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ನೆಕ್ಸ್ಟು ಮೊಬೈಲ್ ನೋಡೋಣ ಅಂತ ಬಂದ್ವಿ. ಯಾಕಂದರೆ ನೋಡೋಣ ಯಾವ ಥರ ಇರುತ್ತೆ, ಕಡಿಮೆಗೆ ಸಿಗುತ್ತಾ ಏನು ಅಂತ. ಆದರೆ ಅಲ್ಲಿ ಲೈಟಿಂಗ್ಸ್ ನೋಡಿ ನನಗೆ ಖುಷಿ ಅನ್ನಿಸ್ಬಿಡ್ತು. ನನಗೆ ಆ ಥರ ಲೈಟಿಂಗ್ಸ್ ಎಲ್ಲ ನೋಡೋದು ಅಂತಂದರೆ ತುಂಬ ಇಷ್ಟ. ಮತ್ತು ಶಿವರು ಸ್ಪೀಕರ್ ಕೇಳ್ತಾಯಿದ್ರು. ನಾನು ಬೈದೆ, ಏನಕ್ಕಪ್ಪ ಮನೇಲಿರೋ ಅಂಥದ್ದನ್ನೇ ಯೂಸ್ ಮಾಡ್ತಾಯಿಲ್ಲ, ಇನ್ನು ಇಲ್ಲಿ ತೊಗೊಂಡು ಎಲ್ಲಿ ಇಟ್ಕೊತೀರ, ಮತ್ತು ತೊಗೊಂಡು ಹೋಗ್ಬೇಕಾದ್ರೆ ಕಷ್ಟ ಆಗುತ್ತೆ, ಏನು ಬೇಡ ಬನ್ನಿ ಅಂತ. ಆಮೇಲೆ ಲೈಟಿಂಗ್ಸ್ಗಳೆಲ್ಲ ಕೇಳ್ತಾಯಿದ್ರು. ನಮಗೆ ಅದರ ಅವಶ್ಯಕತೆ ಇಲ್ಲ, ದೀಪಾವಳಿ ಅಷ್ಟರೊಳಗೆಲ್ಲ ಊರಲ್ಲೇ ಇರ್ತೀವಿ. ಸೊ ಅದು ತೊಗೊಂಡು ಏನು ಮಾಡೋದು, ಎಲ್ಲ ಕಡೆಯೂ ತೊಗೊಂಡು ತೊಗೊಂಡು ತುಂಬ್ಕೊಳ್ಳೋದು ಅಷ್ಟೇ. ಬಟ್ ಯಾವುದನ್ನು ಯೂಸ್ ಮಾಡೋಕ್ಕಾಗಲ್ಲ, ಪರ್ಮನೆಂಟಾಗಿ ಯಾವುದನ್ನು ಯೂಸ್ ಮಾಡೋಕ್ಕಾಗ್ತಿಲ್ಲ ನಮ್ಗೆ. ಎಲ್ಲದನ್ನು ಟಂಪ್ರವರಿ, ಒಂದು ವರ್ಷ ಎರಡು ವರ್ಷ ಯೂಸ್ ಮಾಡೋದು, ಆಮೇಲೆ ಮೂಲೆಯಲ್ಲಿ ಎತ್ತಿಡೋದು, ಇಲ್ಲ ಬೇರೆ ಕಡೆ ಹೋಗೋದು, ಇಲ್ಲ ಬೇರೆ ಮನೆ ಶಿಫ್ಟ್ ಮಾಡ್ಕೊಳ್ಳೋದು, ಜಾಗ ಇಲ್ಲ ಅಂತ ತುಂಬಿಡೋದು, ಬರೀ ಇದೇ ಆಗೋಗ್ಬಿಟ್ಟಿದೆ. ಒಂದೊಂದು ಸಲ ಅನಿಸುತ್ತೆ ಜೀವನಕ್ಕೆ ಎಲ್ಲ ಬೇಕು ಅನಿಸುತ್ತೆ, ಆದರೆ ತೊಗೊಂಡಿರೋದು ಯಾವುದನ್ನು ಯೂಸ್ ಮಾಡಲ್ಲ ಅಂದಮೇಲೆ ಇದೆಲ್ಲ ಯಾಕೆ ತೊಗೋಬೇಕು ಆಸೆಪಟ್ಟು ಅಂತ. ಕೆಲವೊಂದೊಂದು ಸಲ ಮನ್ಸು ಹೇಳುತ್ತೆ, ಇವತ್ತು ಇರ್ತೀವಿ ನಾಳೆ ಸಾಯ್ತೀವಿ, ಎಲ್ಲ ತೊಗೋಬೇಕು, ನಮಗೆ ಇಷ್ಟಪಟ್ಟಿದ್ದು ತೊಗೊಂಡು ಇಟ್ಕೋಬೇಕು ಅಂತ. ಆದರೆ ಇಟ್ಕೊಂಡು ಏನು ಪ್ರಯೋಜನ, ಅದು ಯೂಸೇ ಮಾಡಲ್ಲ ಅಂದಮೇಲೆ. ಸೊ ಆ ಥರ ಒಂದೊಂದು ಸಲ ಫೀಲ್ ಬರುತ್ತೆ ಮನಸ್ಸಿಗೆ. ಸೊ ಫೈನಲ್ ಶಾಪಿಂಗೆಲ್ಲ ಮುಗಿಸ್ಕೊಂಡ್ವಿ.
ನಮ್ಗೆ ಏನೇನು ಬೇಕೆಲ್ಲ ತೊಗೊಂಡ್ವಿ. ನಾ ಓನರ್ ಅಕ್ಕ ಕೂಡ ಅದೇನೋ ಒಂದು ಎರಡು ಜೊತೆ ಡ್ರೆಸ್ ತಗೊಂಡ್ರು. ಪಾಪ ಅವರು ಸ್ವಲ್ಪ ದಪ್ಪ ಇದ್ದಾರೆ, ಅವರಿಗೆ ಡ್ರೆಸ್ ಒಂದು ಆಗಲೇ ಇಲ್ಲ. ಮನೆಗೆ ಬಂದು ಹಾಕೊಂಡು ನೋಡಿದ್ರು, ಅವ್ರಿಗೆ ಆಗಲೇ ಇಲ್ಲ. ನಾನು ನಾವು ಸಿಂಪಲ್ಲಾಗಿರೋದು ಟಾಪ್ಗಳು ತೊಗೊಂಡೆ. ಯಾಕಂದರೆ ನಾನು ಎಲ್ಲಿ ಹೋಗೋದಾದ್ರೂ ಒಂದೇ ಥರದೇ ಹಾಕೊಳ್ಳೋದು. ನಾನು ಅದಕ್ಕೆ ಅಂತಲೇ ಎಕ್ಸ್ಟ್ರಾ ಇಟ್ಕೊಳ್ಳೋಕೆ ಹೋಗಲ್ಲ. ಎಲ್ಲಾರ ಹೋಗಿ ಬರೋತಕ್ಕೆ ಒಂಥರ, ಅದು ಆಚೆ ಹೋಗೋಕ್ಕೆ ಒಂಥರ, ಮನೇಲಿದ್ದಾಗಲೇ ಒಂಥರ ಅಲ್ಲ. ನನಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನ ಹಾಕೋತೀನಿ, ಎಲ್ಲಿ ಹೋದ್ರೂ ಅಷ್ಟೇ. ನನ್ಗೆ ಆ ಥರ ಎಲ್ಲ ಡಿವೈಡ್ ಡಿವೈಡ್ ಮಾಡೋದೆಲ್ಲ ಏನಿಲ್ಲ. ಹಾಗಾಗಿ ನಾನು ಸಿಂಪಲ್ ಟಾಪ್ಗಳು ತೊಗೊಂಡೆ. ಕರೆಕ್ಟ್ ಸೈಜ್ ಇರೋ ಅಂಥದ್ದು ನೋಡಿ ತೊಗೊಂಡೆ ಒಂದೆರಡು ಟಾಪ್ಗಳು. ಸೊ ನೆಕ್ಸ್ಟು ಯಾವುದು ನೋಡೋಣ ಅಂತೇಳಿ ಹೊರಡ್ತಾ ಇದ್ವಿ. ನನಗಂತೂ ಅಷ್ಟರೊಳಗೆ ಟಯರ್ಡ್ ಆಗೋಯ್ತು. ಎಷ್ಟು ತಿರುಗಿದ್ದೀವಿ ಅಂದರೆ ಅಷ್ಟು ತಿರುಗಿದ್ದೀವಿ, ಕಾಲೆಲ್ಲ ನೋವು ಬರೋವರೆಗೂ ಅಷ್ಟು ಜನದ ಮಧ್ಯೆ. ಹೊಟ್ಟೆ ಬೇರೆ ಹಸಿತಾ ಇತ್ತು. ಬರೀ ಪಿಜ್ಜಾ ತಿಂದಿರೋದು ಅದು ಎಷ್ಟೊತ್ತವರೆಗೂ ಇರುತ್ತೆ, ಅದು ಬೇರೆ ಅಷ್ಟು ಟೇಸ್ಟ್ ಇರಲಿಲ್ಲ. ನನಗೆ ಎಷ್ಟೊತ್ತಿಗೆ ಮನೆಗೆ ಹೋಗಿ ಊಟ ಮಾಡ್ತೀನೋ ಎಷ್ಟು ತೊಗೋತೀನೋ ಅನಿಸ್ಬಿಡ್ತು. ಇಲ್ಲಿ ಹೆಂಗೆ ಅಂತಂದರೆ ಫಸ್ಟ್ ಮನೆಗೆ ಬಂದ ತಕ್ಷಣವೇ ಕೈಕಾಲು ಮುಖ ತೊಳೆದು ಫ್ಯಾನ್ ಹಾಕೊಂಡು ಕುತ್ಕೊಂಬಿಟ್ರೆ ಸಾಕಪ್ಪ ಅನ್ನಿಸ್ಬಿಡುತ್ತೆ. ಅಷ್ಟು ಸೆಕೆ ಅಂದರೆ ಸೆಕೆ ಇಲ್ಲಿ. ಇಲ್ಲಿ ಚಳಿಗಿಂತ ಜಾಸ್ತಿ ಸೆಕೆ ಟೈಮೇ ಜಾಸ್ತಿ ಅಂತೆ. ಜಾಸ್ತಿ ತಿಂಗಳು ಸೆಕೆನೇ ಇರುತ್ತಂತೆ. ಚಳಿ ಒಂದೆರಡು ತಿಂಗಳು ಮೂರು ತಿಂಗಳು ಅಷ್ಟರೊಳಗೆಲ್ಲ ಕಮ್ಮಿ ಆಗಿಬಿಡುತ್ತಂತೆ. ಆದರೆ ಸೆಕೆ ಕಾಲ ಅಂತೂ ತುಂಬ ಜಾಸ್ತಿ, ಒಂದು ಐದಾರು ತಿಂಗಳವರೆಗೂ ಇರುತ್ತೆ ಅಂತ ನಮ್ಮ ಓನರ್ ಯಾವಾಗಲೂ ಹೇಳ್ತಾ ಇರ್ತಾರೆ. ಅವ್ರ ಮನೇಲಂತೂ ಕೂಲರ್ ಐತೆ, ಆರಾಮ್ಸೆ ಮಲ್ಕೋತಾರೆ. ನಮ್ಮ ಮನೇಲಿ ಏನೂ ಇಲ್ಲ, ಬರೀ ಒಂದು ಫ್ಯಾನ್ ಇರೋದು. ಎಷ್ಟು ಸೆಕೆ ಆಗುತ್ತೆ ಅಂದರೆ ರಾತ್ರಿ ಪೂರ ನಿದ್ದೆನೇ ಬರೋಲ್ಲ, ಬರೀ ಓಡಾಡ್ತಾ ಇರೋದೆ. ಆಚೆ ಬಂದು ನಿಂತ್ಕೊಂಡ್ರೂ ಗಾಳಿ ಬರೋಲ್ಲ. ಅದೊಂದು ಫ್ಯಾನಲ್ಲಿ ಎಷ್ಟಂತ ಬರುತ್ತೆ ಗಾಳಿ ಬ ಮತ್ತು ಇನ್ನೆರಡು ಫ್ಯಾನ್ ಇದೆ, ಅದನ್ನು ಹಾಕೊಂಬಿಟ್ರಂತೂ ಆ ಸೌಂಡಿಗಂತೂ ನಿದ್ದೆನೇ ಬರೋಲ್ಲ, ಅಷ್ಟು ಇರಿಟೇಷನ್ ಆಗ್ತಿರುತ್ತೆ. ನನಗಂತೂ ಎಷ್ಟೊತ್ತಿಗೆ ಮನೆಗೆ ಹೋಗ್ಬಿಟ್ಟು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಪ್ಪ ಅಂತ ಅನ್ನೋವಷ್ಟು ಬೇಜಾರಾಗೋಗ್ಬಿಟ್ಟೆ. ಫಸ್ಟ್ ಟೈಮು ನನಗೆ ಶಿವು ಅವರಿದ್ರೂ ಕೂಡ ಬೇಜಾರಾಗ್ತಿರೋದು ಇಲ್ಲಿ ಬಂದಮೇಲೇ. ಆದರೆ ಒಳ್ಳೊಳ್ಳೆ ಪ್ಲೇಸ್ ನೋಡೋಕೆ ಹೋದಾಗ ಚೆನ್ನಾಗಿದೆ ಅಂತ ಒಂದೊಂದು ಸಲ ಅನಿಸುತ್ತೆ, ಇನ್ನೊಂದು ಸಲ ನೋಡಿದ್ರೆ ಏನಕ್ಕಾದರೂ ಬಂದು ಅನ್ನಿಸ್ಬಿಡುತ್ತೆ. ಮನುಷ್ಯನ ಮನಸ್ಸೇ ಹಂಗೆ ಅನಿಸುತ್ತೆ, ಕೋತಿ ಥರ ಒಂದು ಸಲ ಇದ್ದಂಗೆ ಇನ್ನೊಂದು ಸಲ ಇರಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ನೋಡಿ ಶಾಪಿಂಗ್ ಎಲ್ಲ ಮಾಡಿಕೊಂಡು ಇವಾಗ ಮನೆ ಕಡೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಇದು ನಾವು ಮನೆಗೆ ಹೋಗಬೇಕಾದ್ರೆ ಇರೋ ಅಂಥ ಒಂದು ದುರ್ಗಾದೇವಿ ಪೆಂಡಲು. ಸೊ ಇದನ್ನು ಕೂಡ ಇವಾಗ ಹೊಸ್ದಾಗಿ ರೆಡಿ ಮಾಡಿದ್ದಾರೆ. ಇದನ್ನು ನೆಕ್ಸ್ಟು ನಾನು ಯಾವಾಗಾದ್ರೂ ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಅಲ್ಲಿ ತುಂಬ ಟ್ರಾಫಿಕ್ ಇತ್ತು, ಗಾಡಿ ನಿಲ್ಸೋಕ್ಕೂ ಕೂಡ ಆಗಲಿಲ್ಲ, ಟಯರ್ಡ್ ಬೇರೆ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾವು ಗಾಡಿ ನಿಲ್ಲಿಸಲಿಲ್ಲ, ಡೈರೆಕ್ಟ್ ಮನೆಗೆ ಹೊರಟ್ವಿ. ಹಾಗೆ ನಾನು ಮನೆಗೆ ಹೋಗ್ಬೇಕಾದ್ರೂ ನಮ್ಮ ಒಂದು ಏರಿಯಾದಲ್ಲಿ ಯಾವ ಥರ ಒಂದು ಪೆಂಡಲ್ ಹಾಕಿದ್ದಾರೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ನೆಕ್ಸ್ಟು ವ್ಲಾಗಲ್ಲಿ ನಿಮಗೆ ತುಂಬ ಅಂದರೆ ತುಂಬ ಖುಷಿಯಾಗುವಂಥ ವಿಡಿಯೋ ಬರುತ್ತೆ. ನೀವೂ ಕೂಡ ನೋಡಿ ದುರ್ಗಾ ಪೂಜೆಯಲ್ಲಿ ಯಾವ ಥರ ಮಾಡ್ತಾರೆ ಅಂತ ಎಂಜಾಯ್ ಮಾಡ್ಬೋದು. ಒಂದು ಐದು ದಿನ ಐದು ವ್ಲಾಗು, ಎಲ್ಲ ಕಡೆಯೂ ಯಾವ್ಯಾವ ಥರ ವೆರೈಟಿ ವೆರೈಟಿ ಪೆಂಡಲ್ ಮಾಡಿದ್ದಾರೆ, ಯಾವ ಥರ ದುರ್ಗಾ ಮೂರ್ತಿನ ಕೂರಿಸ್ತಾರೆ ಅನ್ನೋದು ಎಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಸೊ ಇದು ನಾವು ಮನೆ ಹತ್ರ, ನಮಗೆ ಹತ್ರನೇ ಒಂದೆರಡು ನಿಮಿಷಕ್ಕೆಲ್ಲ ಬರ್ಬೋದು.
ಇದು ಮಾಡಿರುವಂಥ ಪೆಂಡಲ್ ಇನ್ನೂ ರೆಡಿ ಮಾಡಿಲ್ಲ. ಇವಾಗ ಇನ್ನು ಪೆಂಡಲ್ ರೆಡಿ ಮಾಡ್ತಾ ಇದ್ದಾರೆ, ಇನ್ನು ದುರ್ಗಾ ಮೂರ್ತಿ ಏನೂ ಕೂರಿಸಿಲ್ಲ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಹೇಗಿತ್ತು ವಿಡಿಯೋ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching. Love you all.